ಬಂದವರಿಗೆ ನಮಸ್ಕಾರ.
ಹಾಂ.
vaddhinahalli, Vijayanagara ಜಿಲ್ಲೆ, harapanalli ತಾಲೂಕು, ದಾವಣಗೆರೆ ಏಳು ಕಿಲೋಮೀಟರ್ ದೂರ ನಮ್ಮೂರು.
ಹ್ಞೂ
ಹಸುಗಳು ಬಂದವು, ವಾರ ವಾರ ಬರ್ತಿರ್ತಾವು, ವಾರದಾಗ ಎರಡು ಟೈಮು ಬಂದು ಆಯ್ಕೆ ಮಾಡ್ಕೊಂಡು ಒಯ್ಬೋದು.
ಹ್ಞೂ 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 ಓಕೆ.
ನಿನ್ನ ಸ್ವಲ್ಪ.
ನನ್ನೆಲ್ಲ ಆತ್ಮೀಯ ಬಂಧುಗಳಿಗೆ ಶುಭ ದಿನ, ಶುಭ ಸಮಯ ಅಂತ ಹೇಳ್ತಾ, ಸೂರ್ಯನೂ ಕೂಡ ಇನ್ನೂ ಉದಯ ಆಗಿಲ್ಲ ಬಂಧುಗಳೇ. ಈ ದಿನ ನಾನು ಇರೋದು ವಡ್ನಳ್ಳಿಯಲ್ಲಿದ್ದೀನಿ. ಹಸುಗಳ ಮಾರಾಟಕ್ಕೆ ಸಂಬಂಧಿಸಿದಂತೆ ಭೀಮಣ್ಣ ಮತ್ತು ಅವರ ಬ್ರದರ್ ಸಿದ್ದಣ್ಣ ಅವ್ರ ಬಳಿ ಎಷ್ಟು ಹಸುಗಳಿದೆ ನೋಡ್ತಾ ಇದ್ದೀನಿ, ಪರಿಶೀಲಿಸ್ತಾ ಇದ್ದೀನಿ. ಮುಂಜಾನೆ ಆರೂವರೆ ಸಮಯ ಹೇಗಿರುತ್ತೆ ಇವತ್ತಿನ ವಿಡಿಯೋ, ಹಸುಗಳು ಹೇಗಿದ್ದಾವೆ ಇವೆಲ್ಲವೂ ಕೂಡ ಪಕ್ಕಾ ಲೈವ್ ಅಪ್ಡೇಟ್ ಥರ ನಿಮಗೆ ಕೊಡ್ತಾ ಹೋಗ್ತೀನಿ. ನೀವು ಕೂಡ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು, ಹಾಗೆ ಒಂದು ಲೈಕ್, ನಿಮ್ಮ ಲೈಕು ನಮಗೆ ಒಂದು ಧೈರ್ಯ, ಹಾಗಾಗಿ ಒಂದು ಕಾಮೆಂಟು, ಉತ್ತಮವಾದ ಕಾಮೆಂಟ್ ಇರಲಿ ಅಂತ ಹೇಳ್ತಾ ಈ ವಿಡಿಯೋ ಆರಂಭಿಸ್ತಾ ಇದ್ದೀನಿ. ಬನ್ನಿ.
ಎರಡಲ್ಲ,
ಎರಡಲ್ಲ ಸೂಪರ್.
ಅದು ಎರಡಲ್ಲ, ಅಲ್ಲಿ ಹಚ್ಕೊಂಡು ನನಗೆ ಈಗ ಒಳಗಿತ್ತು.
ಹಾಂ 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 ಹೊರಗಡೆ ಕಟ್ತೀರಾ ಹಂಗೆ?
ಹಾಂ, ಒಳಗೆ ಗಣಿ ಕರ್ಕೊಂಡು ಒಳಗೆ.
ಬಂಧುಗಳೇ, ಎರಡು ಹಲ್ಲು ಪಡ್ಡೆ, ಹಾಲ್ ಬ್ಲ್ಯಾಕು. ನಮ್ಮ ಈ ಎದೆ ಭಾಗದಲ್ಲಿ, ಹೊಟ್ಟೆ ಭಾಗದಲ್ಲಿ ವೈಟ್ ಪ್ಯಾಚಸ್ ಇದೆ. ಎರಡು ಹಲ್ಲಿನ ಪಡ್ಡೆ ಮಾರ್ನಿಂಗ್, ಅರ್ಲಿ ಮಾರ್ನಿಂಗ್ ನಮಗೆ ಫೋರ್ಸ್ ಕೊಡ್ತಾ ಇದೆ ಮಾಡೆಲ್ ಥರ. ಈಗ ಮೊದಲನೇ ಸಲ ಏನಿದು ಫಸ್ಟ್ ಲ್ಯಾಕ್ಟೇಷನ್ನು, ಫಸ್ಟ್ ಲ್ಯಾಕ್ಟೇಷನ್ ಇವೆಲ್ಲ ಅದರ್ ಸೈಜು ಕಂಪ್ಯಾಕ್ಟೆ.
ಹಾಂ ಅಣ್ಣ, ಪ್ರಶ್ನೆ
ದಯವಿಟ್ಟು ಈ ಥರ ಹಸುಗಳನ್ನ ಆಯ್ಕೆ ಮಾಡಿ ಅಂತ ಪದೇ ಪದೇ ನಿಮ್ಗೆ ಕೇಳ್ತೀನಿ. ತೊಡೆ ಫುಲ್ ತುಂಬಿರಬೇಕು ಅಂತೇನಿಲ್ಲ, ಈ ಥರ ಇದ್ದಾಗ ಕಾಂಪ್ಯಾಕ್ಟ್ ಇದ್ದಾಗ ಖರೀದಿ ಮಾಡೋದು ತುಂಬ ಸೂಕ್ತ.
ಏನಾದ್ರು ನನ್ನ ಸೈಜ್
ಹಾಂ, ಐದು ಅಡಿ ಬರುತ್ತೆ ಹೈಟ್. ಇನ್ನೂ ಎಷ್ಟು ಹೈಟ್ ಆಗುತ್ತೆ ಗೊತ್ತಾ? ಇದು ಲೆಂತ್ ಹೈಟ್ ತುಂಬಾ ಬರುತ್ತೆ, ಗ್ಯಾಪ್ ಇದೆ.
ತೊಟ್ಟೊಳಗೆ ಗ್ಯಾಪ್ ಅದ.
ಆಮೇಲೆ ನಿಮಗೆ ಪಿಂಕು ಬ್ಲ್ಯಾಕ್ ಮಿಕ್ಸ್ ಬೇಕು ಅಂತೇಳಿದ್ರೆ ತೊಟ್ಟಲ್ಲಿ ಸಿಗುವಂಥದ್ದು ಬ್ರೀಡ್ ಇದು. ಕೆಲವು ರೆಡ್ಡೇ ಸಿಗುತ್ತೆ, ಕೆಲವು ಬ್ಲ್ಯಾಕೇ ಸಿಗುತ್ತೆ, ಇದು ಎರಡು ಮಿಕ್ಸ್ ಇರುತ್ತೆ. ಅಂದರೆ ಒಂದು ಗಟ್ಟಿತನಕ್ಕೆ ಹೆಸರು. ಗೊರ್ಸೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಮಿಕ್ಸ್ ಬರುತ್ತೆ. ಫ್ರಂಟ್ ನೀವು ನೋಡ್ತಾ ಇದ್ದೀರಿ ಫುಲ್ ಬ್ಲ್ಯಾಕ್ ಇದೆ, ಹಿಂದೆ ಬ್ಲ್ಯಾಕಿಗೆ ಕನ್ವರ್ಟ್ ಆಗ್ತಾ ಇದೆ.
ಎರಡು
ರೇಟ್ ವಿಚಾರದಾಗ ಹೆಂಗೆ ಬರುತ್ತೆ ಪಿ ಇದು?
ಅಣ್ಣ, ಇದನ್ನ ವ್ಯಾಪಾರ ಹೇಳಲ್ಲ, ತೊಂಬತ್ತು ಸಾವಿರ ಬಂದ್ರೆ ಕೊಡ್ತೀವಿ.
ವ್ಯಾಪಾರ ಇಲ್ಲ. ಓಕೆ, ಎರಡಲ್ಲ ಅಂದರೆ ಇಷ್ಟು ಆಸುಪಾಸು ಅಂತ ಹೇಳ್ಬೋದು, ಫಿಕ್ಸ್ ಅನ್ನಲ್ಲಿ ಬೇಡ.
ಎರಡಲ್ಲಿ ಐತೆ ಸರ್. ಆಸುಪಾಸೆಲ್ಲ ತೊಂಬತ್ತು ಡಾಬ ಅಂದ್ರೆ ಕೊಡೋದು.
ತೊಂಬತ್ತು ಹತ್ರ ಸಮೀಪ. ಹ್ಞೂ ಹಾಗೆ ಹಾಗೆ ಆ ರೀತಿ ಹೇಳಿದ್ರೆ ಸಾಕು, ಅಡ್ಡಿಲ್ಲ. ನೀವು ಏನಾರು ಬೇಕು ಅಂದರೆ ಮಾತಾಡ್ಕೊಳ್ರಿ. ಭೀಮಣ್ಣವ್ರ ನಂಬರ್ ಕೊಟ್ಟಿರ್ತೀನಿ, ಮಾರುತಿಯವ್ರ ನಂಬರ್ ಇರುತ್ತೆ, ಗಣೇಶ್ ಅವ್ರ ನಂಬರ್ ಇರುತ್ತೆ, ನೀವು ಬೇಕಾದರೆ ಮಾತಾಡ್ಕೋಬೋದು. ನೈಸ್.
ಅಣ್ಣ
ಹ್ಞೂ
ಏನಾದ್ರು ಇದ್ರೆ
ಬರಲಿ ಬರಲಿ ನನ್ನ ಪಕ್ಕ. ಸ್ನೇಹಿತರೆ, ಇದು ಹೆಚ್ ಎಫ್ ಹಾಲ್ ಬ್ಲಾಕು. ಬೇಗ ನೋಡಿದರೆ ಒಂಥರ ನಮಗೆ ಸಿಗುವಂಥದ್ದು. ಗಿರ್ಲ್ಯಾಂಡು ಆ ಥರ ಬರುತ್ತೆ ಅಲ್ವ, ಹಂಗಲ್ಲ, ಗಿರ್ಲ್ಯಾಂಡು ಅಲ್ಲ, ಹೆಚ್ ಎಫ್ ಎ, ಬಟ್ ಆ ಥರ ಕಾಣ ಸಿಗುವಂಥ ಹಸು ಇದು ಅಂತ ಹೇಳಿದೆ. ಇನ್ನು ಎರಡನೇ ಹಲ್ಲು ಕೂಡ ಸಮ ಆಗಿಲ್ಲ ಅಂದ್ರಲ್ಲ,
ಇಲ್ಲ ಅಣ್ಣ, ಸಮ ಇಲ್ಲ ಅಣ್ಣ, ಇವಾಗ ಹಚ್ತಾ ಇತ್ತು ನಾನು.
ಎರಡು ಹಲ್ಲು ಹಚ್ತಾ ಇರೋವಂಥ ಪಡ್ಡೆ. ನೀವು ಇದಕ್ಕೆ ಹೀಫರ್ ಅಂದರೂ ಕೂಡ ಅಡ್ಡಿಲ್ಲ. ಸಖತ್ತಾಗಿರ್ತ ಬ್ರೀಡ್ಗಳಲ್ಲಿ ಆಯ್ಕೆ ಮಾಡುವಾಗ ಎಕ್ಸಾಂಪಲ್ ನಾನು ಕೊಟ್ಟಿರ್ತಕ್ಕಂಥ ಈ ಥರ ಅಂಶಗಳನ್ನು ದಯವಿಟ್ಟು ಗಮನಿಸಿ. ಹೊಸದಾಗಿ ಆರಂಭ ಮಾಡಬೇಕು ಅನ್ನೋರಿಗೆ ಮಾತ್ರ ನಾನು ಕೊಡುವಂಥ ಸಜೆಷನ್ನು, ಯುವಕರೇ ದಯವಿಟ್ಟು ಈ ಥರ ಹಸುಗಳ ಆಯ್ಕೆಯಲ್ಲಿ ನಿಮ್ಮ ಕೈ ಇರಬೇಕು ಅನ್ನೋದು. ಹೊಸದಾಗಿ ಈ ಡೈರಿ ಫಾರ್ಮ್ ಮಾಡಲಿಕ್ಕೆ ನನಗೆ ಕಾಲ್ ಮಾಡ್ತಾಯಿದ್ದೀರಿ, ನಿಮಗೆ ನಾನು ಕೇಳುವಂಥ ಪ್ರಶ್ನೆ ಒಂದೇ ಏನಪ್ಪ ಅಂತ ಹೇಳಿದ್ರೆ, ಹಸು ನೀವು ಸಾಕ್ತಾ ಇದ್ದೀರಿ ಅನ್ನೋದು ಖಂಡಿತ ಆಗಿದ್ದರೆ, ಹಾಲಿನಲ್ಲಿ ಮತ್ತು ಬ್ರೀಡಿಂಗಲ್ಲಿ ಕೆಲಸ ಮಾಡಬೇಕು ಅಂತ ಏನಾದ್ರು ಇದ್ದರೆ, ದಯವಿಟ್ಟು ಈ ಬ ಈ ಥರ ಇರುವಂಥ ಕಾಂಪ್ಯಾಕ್ಟ್ ಎಡರಿರ್ತಕ್ಕಂಥವು, ನಾಲ್ಕು ಮಲೆ ತೊಟ್ಟು ಏನಿದ್ದಾವೆ ಸಮವಾಗಿರುವಂಥವು, ಬಿಡಿ ಬಿಡಿ ಆಗಿರೋಂಥವು ಆಯ್ಕೆ ಮಾಡಿಕೊಳ್ರಿ. ನೇರವಾಗಿ ಹೇಗೆ ನಿಂತಿದೆ ಹಸುವನ್ನು ನೋಡ್ರಿ, ಅವರು ಹಿಡ್ಕೊಂಡಿದ್ದಾರೆ, ಮಾರುತಿ ಹಿಡ್ಕೊಂಡಿದ್ದಾರಲ್ಲ, ಎಷ್ಟು ಹೈಟ್ ಇದೆ. ಇನ್ನೂ ನೀವು ನಾಲ್ಕು ಹಲ್ಲು ಆರು ಹಲ್ಲು ಎಂಟು ಹಲ್ಲು ಬರೋಷ್ಟೊತ್ತಿಗೆ ಇದು ಬರೋಬ್ಬರಿ ಹೈಟ್ ಆಗುತ್ತೆ ಹಸು ಇದು. ಅಂದರೆ ನಿಮಗೆ ಬ್ರೀಡಿಂಗಲ್ಲಿ ತುಂಬ ಹೆಲ್ಪ್ ಮಾಡುತ್ತೆ. ನೀವು ಬ್ರೀಡ್ ಮಾಡಿಸ್ಬೇಕು, ಕರುಗಳನ್ನ ಚೆನ್ನಾಗಿ ತೊಗೋಬೇಕು ಅಂತ ಒಳ್ಳೆ ಸೆಮೆನ್ ಹಾಕಿ ಒಳ್ಳೆ ಹಸುಗಳನ್ನ ಇಟ್ಕೋಬೋದು. ಇದು ಇರುವಂಥದ್ದು. ಈಗ <clears throat> ಹಾಲಿಂದು ಇವೆಲ್ಲ ಕೂಡ ಎಂಟು ಮೇಲೆ ಅಂದರೆ ಫಸ್ಟ್ ಲ್ಯಾಕ್ಟೇಷನ್ ಎಷ್ಟು ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಅವ್ರ ಹತ್ರ ನಾವೇನು ಭರವಸೆ ಕೇಳ್ಬೋದು ಅಷ್ಟೇ. ಭರವಸೆ ಕೇಳಿದ್ರೆ ಹೆಂಗಿರುತ್ತೆಪ್ಪ?
ಅಣ್ಣ ಒಂದು ಎಂಟು ಒಂದು ಎಂಟು ಎಂಟೂವರೆ ಬರ್ಬೋದು ಅಣ್ಣ.
ಎಂಟು ಎಂಟೂವರೆ ಮೇಲೆ ಬರ್ಬೋದು. ಸೆಕೆಂಡು ಥರ್ಡ್ ಲ್ಯಾಕ್ಟೇಷನು ಹಾಲು ಇನ್ಕ್ರೀಸ್ ಆಗುತ್ತೆ.
ಇನ್ಕ್ರೀಸ್ ಆಗುತ್ತೆ ಅಣ್ಣ.
ಓಕೆ, ಬೆಲೆ ಇದು ಯಾವ ಆಸುಪಾಸು ಹೆಂಗೆ ಬರುತ್ತಪ್ಪ ಇದು?
ಅದು ಅಲ್ಲಿ ಮಾಡಿಲ್ಲ, ರೇಟು ಒಂದು ತೊಂಬತ್ತೈದರಿಂದ ಮುಂದೆ ಕೊಡ್ತೀವಿ.
ಓಕೆ, ಒನ್ ನೈಂಟಿ ಅಬೋವ್ ಆಸುಪಾಸು ಆಗಿರಬಹುದು, ಆಗಬಹುದು ಅನ್ನೋ ಮಾತು ಅವರು ಹೇಳ್ತಿದ್ದಾರೆ. Okay boss. ಸ್ನೇಹಿತರೆ, ಇನ್ನೊಂದು ಹಾಲ್ ಬ್ಲಾಕ್ ಇದೆ. ಇದು ನೀವು ನೋಡಿದ್ರೆ ಎಷ್ಟು ಚೆಂದ ಇದೆ ಅಂದರೆ, ತಲೆ ಭಾಗ ಒಂದು ನಿಮಿಷ ಮೇಯ್ತಾ ಇದೆ ಅದು, ಎಲೆ ಎಲೆ ಯಾರು ಅಂತ ಕೋಡುಗಳೆಲ್ಲ ಇರೋದು ಸ್ಪೆಷಲ್ ಇದೆ. ಒಂಥರ ಹೆಂಗಿದೆ ಅಲ್ವಾ, ಇಷ್ಟು ಸೈಜು, ಹೆಚ್ಚು ಕಡಿಮೆ ನಾಲ್ಕು ಇಂಚು ಎತ್ತರ, ಎರಡು ಇಂಚು ಹಿಂಭಾಗ.
ಹಾಂ
ಏನು ತೋರಿಸ್ದೆ ಅಂದರೆ ಎಚ್ ಎಫ್ಗೆ ಈ ಥರ ಬರುತ್ತಲ್ಲ, ತಲೆ ಉದ್ದ ಬರ್ತವೆ. ಎಷ್ಟನೇ ಹಲ್ಲಲ್ಲಿದೆ ಇದು?
ಹಾಂ ಇದು ಕಡೆಯಲ್ಲು.
ಕಡೆ ಹಲ್ಲ ಇದು?
ಹಾಂ ಮೂರನೇ ಗಬ್ಬಣ.
ಹ್ಞೂ ಹ್ಞೂ ಮೂರನೇ ಗಬ್ಬ ಇದು. ಕಡೆ ಹಲ್ಲು ಮೂರನೇ ಗಬ್ಬ ಅಂತಲೇ ಅನ್ಸಲ್ಲ ಅಲ್ಲ, ಅಷ್ಟೇ ಆಕ್ಟಿವ್ ಇದೆ.
ಅಣ್ಣ ಒಂದು ಹದಿಮೂರು ಲೀಟ್ರ್ ಬಂದ ಒಂದು ಟೈಮಿಗೆ.
ಒಂದು ಟೈಮ್ ಹದಿಮೂರು ಲೀಟ್ರ್ ಕೆಪಾಸಿಟಿ ಕೊಟ್ಟಿದೆ ಅಂತೆ. ಓಕೆ, ಹಂಗೆ ಹೋಗೋಣ ಮುಂದಕ್ಕೆ. ಎಲೆ ಗಿಲೆ ಎಲ್ಲ ತಿಂತಿರ್ಬೇಕು ಹಿಂಗೆ ತಿಂದರೆ. ಇದು ಗಟ್ಟಿ ಜಾತಿ ಬ್ರೀಡು, ಕರಿ ಗೊರ್ಸೆ, ಕರಿ ತೊಟ್ಟು, ಬ್ಲ್ಯಾಕ್ ಆ್ಯಂಡ್ ವೈಟ್ ಹಸು. ಹಿಂಗಿದೆ. ಒಂದು ಸತಿ ಹದಿಮೂರು ಲೀಟ್ರ್ ಕೊಟ್ಟು ರೆಕಾರ್ಡ್ ಮಾಡ್ತಿರ್ತಕ್ಕಂಥ ಹಸು. ನಿಮಗೆ ಡೈಲಿಗೆ ಏನಿಲ್ಲ ಇಪ್ಪತ್ತು ಲೀಟ್ರ್ ಸಿಕ್ಕರೆ ಏನು ಪ್ರಾಬ್ಲಮ್ ಇಲ್ಲ. ಗೊರ್ಸೆ ಮಾತ್ರ ಬ್ಲ್ಯಾಕೇ ಇರೋದು. ಫ್ರೆಶ್ ಆಗಿ ಬಂದಿದೆ ಸ್ನಾನ ಮಾಡಿಕೊಂಡು. ಕಾವೇರಮ್ಮ. ಈಗ ನೆಕ್ಸ್ಟ್ ದಿನ ವೆಯ್ಟ್ ಮಾಡ್ಬೇಕಂತೆಪ್ಪ ಇದು.
ಅಣ್ಣ, ಒಂದು ಇನ್ನೊಂದು ಎಂಟು ದಿವಸ ಹೋಗುತ್ತಣ್ಣ.
ಎಂಟು ದಿವಸ ಹೋಗುತ್ತಲ್ಲ ಸ್ನೇಹಿತರೆ, ಏಯ್ಟ್ ಡೇಸ್ ವೆಯ್ಟ್ ಮಾಡಬೇಕು. ಮಿಲ್ಕ್ ವೇವ್ ಚೆನ್ನಾಗಿದೆ, ಮಿಲ್ಕ್ ವೇವ್ ಚೆನ್ನಾಗಿದೆ.
ಹೊಸ ಕೊಡ್ರಿ.
ಬ್ಲಾಕ್ ನಿಪ್ಪಲ್ ಇದೆಯಪ್ಪ ತೊಟ್ಟು.
ನಾ ಹಿಡಿದು ಬೈ ತೊಳ್ಯಾದ ನೀವು.
ಏನ್ರಪ್ಪ, ಇರಲಿ ಇರಲಿ ಬಿಡ, ಇರಲಿ ಬಿಡ, ಇರಲಿ, ಅಡ್ಡಿಲ್ಲ. ಇನ್ನೂ ಸ್ನಾನ ಮಾಡ್ದತ್ತದು. ಏನು ಪ್ರಜು, ಹಿಂಗೆ ಮೇವು ಮೇವು ತಿನ್ನೋದನ್ನ ನೋಡಿ ನಾವು ಹಸು ಖರೀದಿ ಮಾಡಬೇಕು, ಹೌದಲ್ಲ?
ಹ್ಞೂ ಹ್ಞೂ
ಮೆಲ್ಕ್ ಹಾಕೋದನ್ನ ನೋಡಬೇಕು, ನೀರು ಹೆಂಗೆ ಕುಡಿತತೆ ನೋಡಬೇಕು, ಎಷ್ಟು ನೀರು ಕುಡಿತದೆ ಏನು ಅಂತ, ಎಷ್ಟು ಆರೋಗ್ಯವಾಗಿದೆ, ಹೆಂಗೆ ತಿರುಗ್ತತೆ ಅಂತ ನೋಡಬೇಕು, ಹೌದಲ್ಲ?
ಹ್ಞೂ
ಹಲ್ಲು ನೋಡಬೇಕು, ಕಣ್ಣು ನೋಡಬೇಕು, ಶೈನ್ ಐತೆ ಇಲ್ಲ ಅಂತ. ಅಲ್ಲಿ ಕಾಲು ಕರೆಕ್ಟಾಗಿದಾವ ನೋಡ್ಬೇಕು, ತೊಟ್ಟು ಕರೆಕ್ಟ್ ಇದಾವ ನೋಡ್ಬೇಕು, ಹೌದ್ ತಾನೆ?
ಹ್ಞೂ ಹೌದು.
ಹೌದಲ್ಲಮ್ಮ, ಕರೆಕ್ಟಾ? ಇವುದಕ್ಕಿಂತ ಅತಿ ಹೆಚ್ಚು ಏನಪ್ಪ ಅಂತ ಹೇಳಿದ್ರೆ ನಿಮಗೆ ನಾನು ಕೇಳೋಂಥದ್ದು, ಆ ಹಸು ಖರೀದಿ ಆದ ನಂತರ ನಾಲ್ಕು ಮೊಲೆ ತೊಟ್ಟಲ್ಲಿ ಡ್ಯಾಮೇಜ್ ಏನಾದ್ರು ಇದೆಯಾ, ಹಾಲು ಚೆನ್ನಾಗಿ ಕರಿತಾ ಇದೆಯಾ, ಇದನ್ನು ಕೂಡ ಅಬ್ಸರ್ವ್ ಮಾಡಬೇಕು. ಇದಕ್ಕೆ ಮುಕ್ತ ಅವಕಾಶ ಇಲ್ಲಿ ಕೊಡ್ತಾರೆ. ಹಸು ಹಿಡ್ಕೊಂಡು ತಿರ್ಗಾಡೆ, ಹಸು ತಿರ್ಗಾಡ್ಕೊಂಡು ಚೆನ್ನಾಗಿ ಮೇಯಿಸ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಈ ಕಡೆ ಹಿಂಗೆ ಅಂದರೆ ಮೇಯ್ಸ್ಲಿಕ್ಕೆ ಅಂದ್ರೆ ನೋಡ್ಲಿಕ್ಕೆ, ಅಬ್ಸರ್ವ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಹಾಗಾಗಿ ನೋಡಿ, ಒಳ್ಳೆ ಹಸು ಖರೀದಿ ಮಾಡಿ. ಇನ್ನೂ ನಾಲ್ಕೈದು ಹಸು ಇದಾವೆ, ಅದ್ರ ಬಗ್ಗೆ ಮಾಹಿತಿ ನಾನು ಕೊಡ್ತೀನಿ. ಅಲ್ಲ ಇದು
ಹಾಂ, ಎರಡಲ್ಲಿ
ಹ್ಞೂ ಅಣ್ಣ, ಎರಡು ಬಾರಿ ಗಟ್ಟಿ.
ಏ ಹೈಫರು ಎರಡಲ್ಲಿ ಪಡ್ಡೆ ಪಡ್ಡೆ ಕರು ಕಣ್ರಿ. ಈಗ ಅದು ಹೀಟ್ ಬಿದ್ದಿರೋಂಥ ಕರುಗಳು ಇವೆಲ್ಲ. ಅಣ್ಣ, ಎಷ್ಟು ದಿನ ವೇಟ್ ಮಾಡ್ಬೋದು ಅಣ್ಣ ಇದು?
ಒಂದು ಹದಿನೈದು ದಿವಸ ಹೋಗುತ್ತೆ ರೀ ಇದು.
ಹದಿನೈದು ದಿವಸ.
ಹದಿನೈದು ದಿವಸ ಹೋಗುತ್ತೆ.
ಚಿಂಗಾರಿ,
ಒಳ್ಳೆ ಜಾತಿ, ಪ್ಯೂರ್ ಜಾತಿ.
ಹಾಂ ಹಾಂ, ಚಿಂಗಾರಿ ಚಿಂಗಾರಿ ಮಾರ್ತಿ ಅದು ಹೆಂಗೆ ಹಾರ್ತತ್ ನೋಡು ಸ್ನೇಹಿತರೆ. ಪಡ್ಡೆ ಕರುಗಳು ನಿಂತಿರೋ angle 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 bangle ಬಂಗಾರಿ ಹ್ಞೂ ಹೆಂಗೆ ಬಂದಿದೆ ಆ್ಯಂಗಲ್ ನೋಡಿ.
ತೊಟ್ಟೆಂಗೆ ಬೀಳ್ತದೆ ಚೊಚ್ಚಲ ಮಕ್ಕಳು.
ಫ್ರೆಶ್ ಆಗಿ ಬಂದು ನಿಂತ್ಕೊಂಡೆ ಸ್ನಾನ ಮಾಡಿಕೊಂಡು.
ಹೆಂಗಿದೆ ಹಂಗಲ್ಲ ಇದು ಅಂದರೆ ಹಸು ತೋರಿಸೋ ಒಂದು ನಿಟ್ಟು ಮಾಡ್ತಿದ್ದು ಹಿಂಗೆ ತೋರಿಸ್ಬೇಕು ಎಚ್ ಎಫ್ ಹಸುಗಳನ್ನು. ಹಿಂಗೆ ನಿಂತ್ಕೋಬೇಕು ಹಿಂಗೆ. ಲೆಗ್ ಸ್ಕೋರ್ ಅಂತ, ಲೆಗ್ಗು ನಿಂತಿರೋ ಕಾಲು, ನೇರ ಕಾಲು ಅಂದರೆ ಹೆಲ್ತ್ ಇರೋದು ಹಸುದು ಒಂದು ಲಕ್ಷಣ ಅದು. ಒಳ್ಳೆ ಹಾಲು ಕೊಡೋಂಥ ಹಸುಗಳ ಲಕ್ಷಣ ಅದು. ಪಡ್ಡೆಕರು ಕೆಪಾಸಿಟಿ ಇರುತ್ತೆ. ಇನ್ನು ಎಷ್ಟು ದಿನ ವೆಯ್ಟ್ ಮಾಡ್ಬೇಕಣ್ಣ ಇದು?
ಇನ್ನು ಹದಿನೈದು ದಿವಸ ಬೇಕು ರೀ.
ಫಿಫ್ಟೀನ್ ಡೇಸ್ ಫಿಫ್ಟೀನ್ ಡೇಸ್ ಹಸು ವೆಯ್ಟ್ ಮಾಡಿದರೆ ನಿಮ್ಮ ಕೊಟ್ಟಿಗೆ ಸೆಟ್ ಹೋದರೆ ನಿಜ ಹೇಳ್ತೀನಿ ಬಾಸ್, ಇದು ಚಿಂಗಾರಿ. ನಾನು ನಿಮ್ಗೆ ಅಲ್ಲಿ ಬರುವಾಗಲೇ ತೋರಿಸ್ದೆ ಹೆಂಗೆ ಹಾರ್ಕೊಂಬರ್ತೈತೆ ಅಂದ್ರೆ ಹಿಂಗೆ ಹಾರ್ಕೊಂಬರ್ಬೇಕು. ಇಂಥ ಹಸುಗಳನ್ನು ಸಾಕ್ರಿ.
ಪ್ಯಾಚ್ ಗೀಚ್ ಎಲ್ಲ ತಾದ್ರಿ ತೊಟ್ಟನ್ಯಾಗ ನಾಲ್ಕು ತೊಟ್ಟಿಗೆ ಬಿದ್ದೈತಿ, ಪ್ಯಾಚ್ ಬಿದ್ದೈತೆ.
ನೋಡಿರಿ, ಬ್ಲ್ಯಾಕ್ ಪ್ಯಾಚ್ ಬ್ಲ್ಯಾಕ್ ಪ್ಯಾಚ್ ಬಿದ್ದಿದೆ. ಹಾಲು ಕೊಡ್ತೀನಪ್ಪ ನಾನು ಅನ್ನೋದು ತೋರಿಸ್ತಾ ಇದೆ ಲಕ್ಷಣ ಅದಷ್ಟೇ. ಹಾಲಿದೆ ನನ್ನ ಹತ್ರ, ನೀವು ನೋಡ್ಕೊಳ್ರಿ ಚೆನ್ನಾಗಿ ಅನ್ನತ್ತೆ.
ಎರಡಲ್ಲು.
ಎರಡು ಹಲ್ಲು ಪಡ್ಡೆಗಳು ಬಂದಾಗ ಹೊಸದಾಗಿ ಹೈನುಗಾರಿಕೆ ಮಾಡೋರು ಇಂಥದ್ರ ಮೇಲೆ ಆಯ್ಕೆ ಮಾಡ್ಕೊಳ್ರಿ. ಗುಡ್. ಬೆಲೆ ವಿಚಾರದಾಗ ಬಂದರೆ ಹೆಂಗಿರುತ್ತೆ ಅಣ್ಣ?
ವ್ಯಾಪಾರ ಹೇಳೋದು ಒಂದು ಎಂಟು ಹೇಳ್ತಾವೆ ರೀ.
ಹಾಂ ಹಾಂ ಎಂಬತ್ತೈದು ನೈಂಟಿ ಅಬೋವ್ ಬಂದರೆ ಕೊಡ್ತಾರೆ.
ಎಂಬತ್ತೈದಕ್ಕೆ ಭಾಳ ಜನ ಕೇಳ್ಯಾರ, ತೊಂಬತ್ತರ ಮೇಲ್ಗಡೆ ಬಂದ್ರೆ ಕೊಡ್ತೇವೆ. ಹೌದು, ನಿನ್ನೆ ಭಾಳ ಜನ ಕೇಳ್ಯಾರ ಎಂಬತ್ತೈದು.
ಓಕೆ. ಹಾಂ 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 ಸ್ನೇಹಿತರೆ, ಹಸು ನೋಡ್ತೀರಿ, ನೇರ ದಿಟ್ಟ ನಿಲುವು ನಡೆ ಗಿಡೆ. ಹ್ಞೂ ಸೂಪರ್. ಸ್ವಲ್ಪ ಹಿಂಗೆ ಇದು ಮಾಡಿಸಪ್ಪ, ವಾಕ್ ಮಾಡಿಸ. ಗ್ರೀನರಿ ಏನು ಬೇಕಪ್ಪ ಇನ್ನೂ ಹೆಂಗೆ ತೋರಿಸ್ಲಿ ಹೇಳಿ ನಿಮ್ಗೆ ಹಸುನ ಚೆನ್ನಾಗಿದೆ ಅಂದಾಗ ದಯವಿಟ್ಟು ನೀವು ಆಯ್ಕೆ ಮಾಡುವಾಗಲೂ ಕೂಡ ನಾನು ಹೇಳಿದ್ದು ಬೇರೆ ಥರ ಇಲ್ಲಿ ಮಾರುತಿ ಹೇಳಿ ಅಥವಾ ಭೀಮಣ್ಣ ಹೇಳಿದ್ದು ಪ್ರಶ್ನೆ ಬೇರೆ ಇಲ್ಲ. ನೀವು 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 ನೋಡ್ಕೋಬೇಕು ಹಸುನ ಖರೀದಿ ಮಾಡೋರು. ಬರೀ ಮಾರುತಿ, ಬರೀ ಈ ಕಡೆ. ನೀವು ಹಸು ನೋಡಬೇಕು, ನೀವು ಹಸು ನೋಡಿ ಖರೀದಿ ಮಾಡಬೇಕು. ತಗೊಳ್ಳೋರು ನೀವು, ಕೊಟ್ಟಿಗೆ ನಿಮ್ಮ ಕೊಟ್ಟಿಗೆ. ಹೆಂಗಿದೆ ಚಿಂಗಾರಿನೇ ಇದು. ಹಾಂ ಸೂಪರ್.
ಏಯ್
German snow breed. ಬಂಧುಗಳೇ, ಸುಮಾರು ಒಂದು ಹತ್ತು ಹಸುಗಳನ್ನು ಏನಾದರೂ ಈ ವಿಡಿಯೋದಲ್ಲಿ ತೋರಿಸ್ಬೋದು ನಾನು ತೋರಿಸಿದ್ರೆ. ಇದು ಜರ್ಮನ್ ಬ್ರೀಡು, ಇನ್ನೊಂದಿದೆ ಆ ಕಡೆ ಪಕ್ಕದಲ್ಲಿದೆ ಜರ್ಮನ್ ಬ್ರೀಡ್ ಇದೆ. ಸೋಲು ಹಲ್ಲಿನ ವಿಚಾರ ಕೇಳಿಲ್ಲ ನಾನು. ಎಷ್ಟನೇ ಲ್ಯಾಕ್ಟೇಷನ್ ಭೀಮಣ್ಣ ಇದು? ಎಷ್ಟನೇ ಸೋಲು?
ಎಳ್ಳೆ ಎಳ್ಳೆದ್ರಿ, ಎಳ್ಳೆ ಸೋಲು
ಎರಡನೇ ಸೋಲಿಂದ ಇದೆ. ಹ್ಞೂ ಹ್ಞೂ ಅಂದರೆ ಎರಡನೇ ಕರು.
ಎರಡನೇ ಕರು ಈ ಕರು ಹಾಕಿರೋ.
ಫುಲ್ ಈಗ ಸ್ನಾನ ಮಾಡಿತಾ ಫ್ರೆಶ್ ಅಪ್ ಮೂಡಲ್ಲಿ ಐತಿ. ಇಲ್ಲಿ ತಡ್ರಿ ಮಾಡ್ತೀನಿ, ಇಲ್ಲ ಅಡ್ಡಿ ಇಲ್ಲ.
ಅದು ಬಿಡು.
ಹ್ಞೂ ಹಾಲಿಂದು ಕೆಪಾಸಿಟಿ ಏನು ಹೇಳಿದ್ರಣ್ಣ? ಅರ್ಹತೆ ಹಾಲಿಂದ ಏನು?
ಅಣ್ಣ ಸ್ಟಾರ್ಟಿಂಗೆ ಒಂದು ಹದಿಮೂರು ಹನ್ನೆರಡು ಬಂದೈತಿ.
ಹದಿಮೂರು ಹನ್ನೆರಡು ಬರ್ಬೋದು.
ಹಾಂ, ಈ ಸತಿ ಒಂದು ಸ್ವಲ್ಪ ಜಾಸ್ತಿ ಬರ್ಬೋದು, ಒಂದು ಎರಡು ಲೀಟ್ರ್.
ಜರ್ಮನ್ನು ಏನಂದರೆ ಹಾಲಿಗೆ ಅತಿ ಹೆಚ್ಚು ಬೇಡಿಕೆ ಕೊಡುತ್ತೆ, ಫ್ಯಾಟ್ ಕೊಡುತ್ತೆ ಇದು. ಜರ್ಮನ್ ಬ್ರೀಡ್ಗಳಲ್ಲಿ ಆಲ್ಮೋಸ್ಟು ಲೆಂತ್ ನಿಪ್ಪಲ್ ಇದೆ. ನೀವು ಬೇಕಾದರೆ ಫ್ರಂಟ್ ಆಗಿರ್ಬೋದು, ಬ್ಯಾಕ್ ಆಗಿರ್ಬೋದು. ಬ್ಯಾಕ್ ಶಾರ್ಟ್ ಆದರೂ ಫ್ರಂಟ್ ಲೆಂತ್ ಇರುತ್ತೆ ಒಂದು ಹಸುಗಳಿಗೆ. ಈ ಥರ ಆಯ್ಕೆ ಮಾಡೋರು ತುಂಬ ಜನ ಇರ್ತೀರಿ. ನೀವು ಬೇಕಾದರೆ ಹಾಲಲ್ಲೂ ಕೈಯಲ್ಲೂ ಕರಿಬೋದು ಅಥವಾ ಮಿಷಿನ್ ಕೂಡ ಎಡಿಟ್ ಮಾಡ್ಬೋದು ಇದಕ್ಕೆ. ರೇಟ್ ವಿಚಾರದಲ್ಲಿ ಏನು ಕೇಳುತ್ತಣ್ಣ?
ರೇಟು ಒಂದು ಇಪ್ಪತ್ತಾರು ಹೇಳ್ತಾವೆ ರೀ.
ಹಾಂ ಹಾಂ
ನಿನ್ನೆ ಒಂದು ಲಕ್ಷ ಮಟ್ಟ ಒಂದು ಇಬ್ಬರು ಮೂವರು ಕೇಳಿದರು.
ಕೇಳಿದ್ದಾರೆ.
ಇಲ್ಲಿ ದುರ್ಗದ ಹತ್ರ ಶಿವನಕೇರಿ ಅಂತ ಒಂದು ಲಕ್ಷ ಕೇಳಿದರು.
ಹಾಂ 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 ಓಕೆ.
ನಾವೊಂದು ಒಂದು ಹತ್ತು ಬಂದರೆ ಕೊಡೋಣಂತ ಮಾಡೇವಿ.
ನೀವು ಕೂಡ ಪಾಪ ನಿಮ್ಗೆ ಗೀಟೋದಾದರೆ ಖಂಡಿತ ನೀವು ಅವೆಲ್ಲ ಹಾಕ್ಕೊಂಡು ಬರಬೇಕು, ಬಾಡಿಗೆ ಪ್ರತಿಯೊಂದು ಸಮಸ್ಯೆಗಳಿರ್ತವೆ, ಅದನ್ನೆಲ್ಲ ಪರಿಶೀಲಿಸ್ಕೊಂಡು ಒಂದು ಬೆಲೆ ಕಟ್ಟಿರ್ತಾರೆ.
ಹೌದು ರೀ, ಹೌದು ರೀ.
ಆ ಬೆಲೆ ನಮಗೆ ಹೆಚ್ಚು ಕಡಿಮೆ ಅನಿಸ್ಬೋದು, ಬಟ್ ಅವರ ಮಾರಾಟದ ಕೂಡ ಪರಿಸ್ಥಿತಿ ಆಗಿರುತ್ತವೆ. ಒಂದು ಲಕ್ಷದ ಆಸುಪಾಸು ಕೇಳಿದ್ದಾರೆ. ನಿಮಗೆ ಲಕ್ಕಿ ಇದ್ದರೆ ನಿಮ್ಗೆ ಸಿಗ್ಬೋದು. ಏಳು ಅಡಿ ಅಂತೂ ಖಂಡಿತ ಉದ್ದ ಬರುತ್ತೆ. ನಾಲ್ಕೂವರೆ ಹೈಟು ತಲೆ ಎತ್ತಿದರೆ ಇನ್ನೂ ಅದು ಸ್ಟ್ರೆಂತಾಗಿ ನಿಂತರೆ ಕನಿಷ್ಠ ಐದು ಅಡಿ ತನಕನೂ ಬರೋ ಸಾಧ್ಯತೆ ಇದೆ. ಸೊ ಸ್ನೋ ಬ್ರೀಡ್ ಇದೆಪ್ಪ, ಒಳ್ಳೇದಾಗಲಿ, ಆಲ್ the best. ಯಾರು ಖರೀದಿ ಮಾಡೋರಿದ್ರೆ ಅಲ್ಲ. ಓಕೆ, ಕಟ್ಟಿ. ಸ್ನೋ ಸ್ನೋನೇ, ಜರ್ಮನ್ ಜರ್ಮನ್ನೇ ಲುಕ್ಕಿಗೆ. ನೈಸ್. Okay boss. ಹ್ಞೂ ಗುಡ್. ಗೌಡ್ರೆ, ಏನು ಜರ್ಸಿ ಹೆಂಗೆ?
ಹಾಂ ಬರ್ರಿ.
ಹಾಂ, ಇದು Jersey brownie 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 Jersey ಸ್ನೇಹಿತರೆ. ಜರ್ಸಿದು ಎಷ್ಟು ಹಲ್ಲು ಸೂಲಿಂದ ಏನು ಇರ್ಬೋದು ಏನಾರ ಐಡಿಯಾ?
ಇದು ಎರಡನೇ ಲ್ಯಾಕ್ಟೇಷನ್ ಅಣ್ಣ.
ಎರಡನೇದು.
ಹಾಂ, ಕಡೆಯಲ್ಲ.
ಹಾಂ ಹಾಂ ಓಕೆ ಓಕೆ. ಹಲ್ಲು ಕಡೆ ಮಾಡ್ತಾ ಇದೆಯಪ್ಪ. ಎರಡನೇ ಲ್ಯಾಕ್ಟೇಷನ್ ಅಂತ ಹೇಳಿದರೆ ಬಿಡು, ಜರ್ಸಿ ಇದೆ. ಫ್ಯಾಟ್ಗೆ ಬೇಕು ಅಪ್ಪ ನನಗೆ, ಒಂದು ಫೋರ್ ಪಾಯಿಂಟ್ ಫೈವ್ ಮೇಲೆ ಫ್ಯಾಟ್ ಬೇಕು ಅಂದರೆ ಇಂಥ ಹಸುಗಳು ಆಯ್ಕೆ ನಿಮ್ಮದು. ಗಬ್ಬನ ಹಾಲಿಂದ ಇದು ಗಬ್ಬ.
ಕಬ್ಬ ಕಬ್ಬ
ನೆಕ್ಸ್ಟ್ ದಿನ ವೇಟ್ ಮಾಡಬೇಕು ಅಪ್ಪ ಗೌಡ್ರೆ.
ಒಂದು ಹತ್ತು ದಿನ ಅಣ್ಣ.
ಟೆನ್ ಡೇಸ್ ವೇಟ್ ಮಾಡಿದ್ರೆ ಇಲ್ಲಿ ನೋಡ್ರಿ ಎಂಥ ಚಂದ ಸ್ಟ್ರೆಂತ್ ಕೋಲ್ಡ್ ಇರೋಂಥ ಜರ್ಸಿ ಇದು. ಪಂಚ ಅಗಲ ಐತಿ ಇದು.
ಬಾ.
ಏನಂದ್ರೆ ಒಂದು ಸಿಕ್ಸ್ಟಿ ಮೇಲೆ ಐತಿ ಅಂತಾರೆ ಸೌಕರ್ರು. ನೋಡ್ರಿ, ವ್ಯಾಪಾರ ಆಗೋ ಸಾಧ್ಯತೆ ಇದೆ ಹಸು ಇದು. ಆದಷ್ಟು ಬೇಗ ನಿಮ್ಗೇನಾದ್ರು ಬೇಕು ಅಂದರೆ ಫೋನ್ ಮಾಡಿಕೊಂಡು ಕೇಳಿ. ಜರ್ಸಿ ಪ್ರಿಯರಿಗೆ ಮೂರು ಜರ್ಸಿ ರೆಡಿ ಇದ್ದಾವೆ. ಒಂದು ಕಂಟ್ರಿ ಜರ್ಸಿ ಇದೆ, ಇನ್ನೊಂದು ಪ್ಯೂರ್ ರೆಡನ್ ಇದೆ, ಇದು ಬ್ರೌನಿ ಇದೆ. ಈ ಜರ್ಸಿಗಳು ಹಸು ನಿಮಗಾಗಿ ಕಾದಿದಾವಪ್ಪ. ರೇಟ್ ಗೀಟ್ ಎಲ್ಲ ಇನ್ನೂ ಹೆಚ್ಚು ಕಡಿಮೆ ನೀವು ಮಾತಾಡ್ಕೊಡ್ರಿ. ಫೋನ್ ನಂಬರ್ ಕೊಟ್ಟಿದ್ದೀನಿ. ಗೌಡ್ರು ಅಂತ ಹಿಡ್ಕೊಂಡು ನಿಂತಿದ್ದಾರೆ. ಓಕೆ ಗೌಡ್ರೆ, ನಿಮ್ಮ ಜರ್ಸಿಗೆ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ.
ಒಳ್ಳೆ ಹಾಲು ಹೊಡಿತದೆ ಸರ್.
ಹಾಲು ಹೊಡಿತತಿದು.
ಬರುತ್ತೆ ಒಂದು ಹದಿನೈದು ಹದಿನಾರು ಹದಿನೇಳು ಹಾಲು ಹೊಡಿತದೆ ಸರ್ ಒಂದು ಟೈಮಿಗೆ.
ಹಾಂ ಹಾಂ ಮೈ ತುಂಬ ಮಚ್ಚೆ ಐತಿ ಅಂತಾರಲ್ಲ, ಲಕ್ಕಿ ಪರ್ಸನ್ ಅಂತ, ಅದೃಷ್ಟವಂತರು ಅಂತ ಇದು.
ಹ್ಞೂ ಹೌದು ಹೌದು
ಬಾಲಕ್ಕೂ ಹೆವಿ ಮಚ್ಚೆ ಇದ್ದಾವೆ,
ಹೌದು.
ಮೈ ತುಂಬ ಮಚ್ಚೆ ಹೇಳ್ತಾರೆ ಕೆಲವರು.
ನರ ಗಿರ ಹೊಟ್ಟೆ ಭಾರಿ ಸಿಸ್ಟಮ್ ಐತ್ರಿ.
ಹಾಂ, ಬಾಲಕ್ಕೂ ಮಚ್ಚೆ ಇಷ್ಟೊಂದು ಇದಾವೆ, ನಾವು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಒಳ್ಳೆ ಮಗ್ಗಿನ ಜಡೆ ಹಾಕ್ತಾರಲ್ಲ ಹಂಗಾಗೈತಿ ಬಾಲ.
ಹೌದು ಹೌದು
ಸ್ನೇಹಿತರೆ, ತೊಟ್ಟಲು ಏನು ಗೊತ್ತಾ, ಒಂದು ಬ್ಲಾಕ್ ಇಂಕಲ್ಲಿ ಅದ್ದಿದಂಗೆ ಐತಿ ಎಲ್ಲವೂ. ನಾಲ್ಕು ತೊಟ್ಟು ಮೇಲೆ ಫುಲ್ ಬ್ಲಾಕ್ ಇಷ್ಟು ಆಗಿರುತ್ತಂಥದ್ದು. H F mix breed cross. ಸೂಲು ಹಲ್ಲಲ್ಲಿ ಏನಿರ್ಬೋದು ಮಾರುತಿ?
ಸರ್, ಇದೀಗ ಕರ ಹಾಕಿದ್ರೆ ಮೂರನೇ ಕರ.
ಮೂರನೇ ಕರ, ಮೂರನೇ ಕರ ಅಲ್ಲಿ ಬಾಯಿಗೂಡಿರ್ಬೇಕಣ್ಣ.
ಹೌದು ಹೌದು ಹೌದು. ಹಾಂ,
ಅಂದರೆ ಅದು ಕಸು ಗಿಸು ಭಾರಿ ಜೋರು ಇರ್ತದೆ,
ಹಾಲು ಹದಿನಾರು ಹದಿನೇಳು ಹದಿನಾರು ಹದಿನಾರು ಹೊಡಿತೈತೆ ರೀ ಗಬ್ಬ.
ಹೊಡಿತೈತಿ ಹಾಲು. ಓಕೆ, ಗಬ್ಬ ಐತಿ. ಇನ್ನು ಎಷ್ಟು ದಿನ ಐತಣ್ಣ?
ಇನ್ನು ಹದಿನೈದು ದಿವಸ ಐತ್ರಿ.
ಇನ್ನು ಫಿಫ್ಟೀನ್ ಡೇಸ್. ನಾನು ತೊಟ್ಟು ಬಗ್ಗೆ ಆಗಲೇ ಹೇಳ್ತಿದ್ನಲ್ವಾ, ಒಂದು ಕರಿ ಇಂಕಲ್ಲಿ ಅದ್ದಂಗಿದೆ, ಮೇಲೆಲ್ಲ ಅಡರೆಲ್ಲ ವೈಟ್ ವೈಟ್. ಹಾಲಿನ ನರ ಹೇಳ್ದಂಗೆ ಸೊಳ್ಳ ಒಳ್ಳ ಹಾಲಿನ ಬಾವಿನ.
ಕರಿ ಕೊಳಗ
ಹೌದು,
ಕೊಳಗ ಎಲ್ಲ ಕರಿ.
ಕರಿ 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 ಫುಲ್ ಫುಲ್ಲಾಗಿ ಏನು ಇವರೇ ಇಂಕ್ ಹಾಕಿ ಇಟ್ಟಂಗಿದೆ, ಹಂಗಿದೆ. ನೋಡ್ತಾ ಇದ್ದೀರಲ್ಲ ನೀವು ಲೈವ್ ಲೈವ್ ಆಗಿ. ಏನು ಬೆಲೆ ಇದೇನಾಗ್ಬೋದಣ್ಣ?
ಬೆಲೆ ಒಂದು ಇಪ್ಪತ್ತೆಂಟು ಹೇಳ್ತಾವ್ರಿ.
ಹಾಂ ಹಾಂ ಕೇಳಿದಾರ ಒಂದು ಐದಕ್ಕೆ
ಒಂದು ಲಕ್ಷದ ಐದು ಸಾವಿರ ಕೇಳ್ಯಾರ. ಒಂದು ಹತ್ತು ಮೇಲ್ಗಡೆ ಬಂದರೆ ಬಿಡ್ತೇನೆ.
ಬಿಡ್ತೀರಿ. ಸ್ನೇಹಿತರೆ ಕೇಳ್ಕೊಂಡ್ರಲ್ಲ ಬೆಲೆ, ಕೆಲವು ಹಿಂಗಿದೆ.
ಹೌದು sir.
Beauty of the nature, ಸೌಂದರ್ಯ ತನ್ನದೇ ಆದ ಸೌಂದರ್ಯ ಇರ್ತವೆ ಹಸುಗಳಿಗೆ, ಪ್ರಾಣಿಗಳಿಗೆ, ಮನುಷ್ಯರಿಗೆ. ಗುರ್ಸ ಮನಸ್ಸಿರ್ಬೇಕಷ್ಟೇ. ಓಕೆ ಮತ್ತೆ ಒಳ್ಳೇದಾಗಲಿ. ನಮ್ಮ ಗೌಡ್ರು ಇವತ್ತು ಜರ್ಸಿನೇ ತೋರಿಸ್ತಾ ಇದ್ದಾರೆ.
ಹ್ಞೂ,
ಬರ್ರಿ ಗೌಡ್ರಿ. ರೆಡೇನಪ್ಪ ಎರಡನೇ ಸಲ ಹಿಂಗಿದೆ.
ಎಳ್ಳೆ ಸುಲ್ರಿ. ಹಾಂ, ಇದು ಜರ್ಸಿ.
ನೀವು ಫ್ಯಾಟ್ ಪ್ರಿಯರು, ಫೋರ್ ಮೇಲೆ ಹೊಡಿಬೇಕು ಫ್ಯಾಟು ಅಂತ ಹೇಳಿದ್ರೆ ಜರ್ಸಿ ಆಯ್ಕೆ ನಿಮ್ಮದು. ಒಂದು ಹೆಚ್ ಎರಡು ಎಚ್ ಎಫ್ ಮೂರು ಎಚ್ ಎಫ್ ಜೊತೆ ಒಂದು ಜರ್ಸಿ ಇಟ್ಕೋಬೇಕು ಯಾವತ್ತು ಅಂತಾರೆ. ಎಮ್ಮೆ ಇದ್ದಂಗೆ ಅಂತ ಜರ್ಸಿ ಇದ್ದರೆ ಆಧುನಿಕ ಎಮ್ಮೆ ಇದು ನಮಗೆ. ಗೌಡ್ರೆ ಕರ ಎಷ್ಟನೇದು ಆದರೆ ಇಳಿದ್ರೆ?
ಅಣ್ಣ, ಇದು ಇದು ಎರಡನೇ ಅಣ್ಣ ಕರ ಇದ್ರೆ.
ಕರ ಇಳಿದ್ರೆ ಎರಡನೇದು.
ಹಾಂ,
ಫುಲ್ಲು ಲೋಡ್ ಐತಿ, ಇಳಿತತೆ ಆದಷ್ಟು ಬೇಗ ಇದು. ಟೈಮ್ ಹೌದಣ್ಣ,
ಇಲ್ಲ, ಇನ್ನೊಂದು ವಾರ ಹತ್ತು ದಿವಸ ಬೇಕು ರೀ. ಹಾಂ, ಟೈಮ್ ಐತಿ.
ಭಾರಿ ವಾಟ ಮಾಡ್ತಾರೆ.
ಭಾಳ ತೊಡಿ ಮಾಡ್ತಾರೆ.
ಒಳ್ಳೆ ಮಾಡುತ್ತೆ ಇದು. ಇದು ನಿಪ್ಪಲ್ಲು ರೆಡ್ ಇರೋದು, ಎಲ್ಲವೂ ಕೂಡ ನಿಪ್ಪಲ್ಲು ರೆಡ್ಡೇ ಇರೋದು. ಕೆಚ್ಚಲ ಮೇಲೆ ಬಿದ್ದಿರೋಂಥ ನರಗಳು ನೋಡ್ಕೋಬೋದು. ಡೌನ್ ಇರೋಂಥ ನರಗಳು ಸೇರಿಸ್ತೀನಿ. ನಿಂತಿರೋ ಸ್ಟೈಲು, ಲೆಗ್ಗು, ಕಾಲು ಬಿಡಿ ಬಿಡಿಯಾಗೇ ಇರೋದು. ನಮ್ಮ ಬಾಲ ಕೂಡ ಲೆಂತಿ
ಹಿಂದೆ
ಬಿಡಿ ಬಿಡಿಯಾಗಿರೋಂಥ ಜರ್ಸಿಗೆ ನರಗಳು ಇಲ್ಲಿ ನೋಡಿ, ಶೈನಿ ಹೆಂಗೆ ಹೊಡಿತಾ ಇದೆ. ಬೆಲೆ ಹೆಂಗೆ ಬರ್ಬೋದಣ್ಣ ಬಂದರೆ?
ಅರ ಅರವತ್ತೈದಕ್ಕೆ ಕೇಳ್ರಿ, ಅರವತ್ತೈದರ ಮೇಲೆ ಬಂದರೆ ಕೊಡ್ತಾನೆ.
ಹಾಂ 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 ಸಿಕ್ಸ್ಟಿ ಆಸುಪಾಸು ಸಿಗುವಂಥ ಬ್ರೀಡು ಜರ್ಸಿ ರೆಡಿ ಮಿಕ್ಸು.
ಬಿಡು, ಮುಂದೆ ಬಿಡು.
ಹ್ಞೂ ಓಕೆ ಗೌಡ್ರೆ, ಓಕೆ ಗೌಡ್ರೆ, ಆಗಲಿ. ಜರ್ಸಿ ಪ್ರಿಯರು ಇದ್ದಾರೆ. ಜರ್ಸಿ ಚೆನ್ನಾಗಾಯಿತು. ಎರಡು ಮೂರು ಜರ್ಸಿ ಇದ್ದಾವೆ ಅವ್ರ ಹತ್ರ. ಸುಮಾರು ಜನ ಕೇಳ್ತಾಯಿದ್ರಿ ಅಣ್ಣ, ನಮಗೆ ಒಬ್ಬ ಕಾಮೆಂಟ್ ಮಾಡ್ತೀವಿ ಫಕ್ರುದ್ದೀನ್ ಅಂತ ಹೇಳ್ಬಿಟ್ಟು, ಜರ್ಸಿ ಇದ್ದರೆ ನೋಡೋಣ ಅಂತ. ಖಂಡಿತ ಬ್ರದರ್, ಜರ್ಸಿ ಇವತ್ತು ನಿಮಗೆ ಇಲ್ಲಿ ಎರಡು ಶೋ ಮಾಡ್ತಾಯಿದ್ದೀನಿ. Thank you ಗೌಡ್ರೆ. ಕಂಟ್ರಿ ಮಿಕ್ಸ್ ಬ್ರೀಡ್ ಜರ್ಸಿ ಇದೆಯಪ್ಪ, ಬ್ಲ್ಯಾಕ್ ಆ್ಯಂಡ್ ಬ್ರೌನ್ ಮಿಕ್ಸ್ ಇರ್ತಕ್ಕಂಥ ಬ್ರೀಡು ಇದು.
ರೇಟಿನ ಹೇಳ್ಬೇಡ್ರಿ.
ನೀವು ಒಂದು ಹತ್ತು ಹಸುಗಳ ಜೊತೆ ಅಥವಾ ನೀವು ಒಂದು ನೀವು ಸ ಇದಕ್ಕೆ ಹೋಗುವ, ಹೊಲಕ್ಕೆ ಹೋಗುವ, ಕಾಡಿಗೆ ಹೋಗುವ ಹೊಡ್ಕೊಂಡು ಹೋಗ್ತೀನಿ ಅಂದರೆ ಧಾರವಾಡಕ್ಕೆ ಹೊಡ್ಕೊಂಡು ಹೋಗಿ. ಈಗಿದೆ ಅಲ್ಲ ಜರ್ಸಿ ಬ್ರೌನಿಶ್. ಸೂಲು ಹಲ್ಲಲ್ಲಿ ಹೇಳ್ಬಿಟ್ರಿ ಗೌಡ್ರೆ.
ಇಲ್ಲ, ಎಣ್ಣೆ ಕರ ಆರಲ್ಲ.
ಅಣ್ಣ, ಇದು ಎರಡನೇ ಕರ, ಆರಲ್ಲಿ ಐತಿ.
ಆರಲ್ಲು ಎರಡನೇ ಕರ. ಹ್ಞೂ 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 ಬೆಲೆ ವಿಚಾರ ನೀವು ಕೇಳ್ಕೊಂಡು ಮಾತಾಡ್ಕೊಳ್ರಪ್ಪ. ರೇಟ್ ಏನು ಫಿಕ್ಸ್ ಇರಲ್ಲ, ಏರಿಳಿತ ಇರುತ್ತೆ. ಅವ್ರು ಹೇಳಿದಂಥ ರೇಟ್ಗೂ ಹೆಚ್ಚು ಕಡಿಮೆ ಆಗುತ್ತೆ
ಮುಗಿದ್ರ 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 ಬಿಡು. ಮುಗಿಸ್ ಹೋಗು, ಮುಂದೆ
ಕಂಟ್ರಿ ಜರ್ಸಿಗೆ.
ಮುಂದೆ ಹೋಗು.
ಹೋಗಲಿ ಹೋಗಲಿ, ನೈಸ್.
ಹಾಂ, ತರ. ಏಯ್, ನರ ಗಿರ ಹೆಂಗೆ ಭಾರಿ ಸಿಸ್ಟಮ್ ಐತ್ರಿ.
ಹೌದಣ್ಣ, ಹೌದು, ಝೂಮ್ ನೋಡ್ತಾ ಇದ್ದೆ.
ಹಾಂ, ಆರು ಆರು ಲೀಟ್ರ್ ಹಾಲು ಕೊಡ್ತೈತ್ರಿ ಅದು.
ಓಹೋ, ಇವು ನಮ್ಮ ಸಿದ್ದಣ್ಣನ ಹಸುಗಳು. H F all black ಪಡ್ಡೆ ಕರುಗಳಿರಂಗೆ ಕಾಣುತ್ತೆ. ಎಷ್ಟಲ್ರಿ ಬ್ರಾಸ್ ಇದು?
ಎರಡಲ್ರಿ.
ಎರಡಲ್ಲ ಎರಡಲ್ಲಿ.
ಹ್ಞೂ
ಹುಷಾರು, ಹೋಗ ಅದನ್ನ ದಾಟ್ಸಬಿಟ್ಟಲ್ಲ ಅವರೇ. ಓಕೆ, ಎರಡು ಹಲ್ ಪಡ್ಡೆ ಎಚ್ ಎಫ್. ಎಷ್ಟನೇ ಸೂಲ್ ಇರ್ಬೋದು ಸೌಕರ್ರೆ? ಫಸ್ಟ್ ಲ್ಯಾಕ್ಟೇಷನ್ ಬ್ರೀಡು. ಶವಾಶ್. ನಮ್ಮ ನಮ್ಮ ಸೌಕರ್ಯ ಹೆಸರು ಕೇಳಿಲ್ಲ ಅಣ್ಣ, ನಿಮ್ಮ ಹೆಸರು?
ಚಂದ್ರಪ್ಪ.
ಚಂದ್ರಣ್ಣ. ಕ್ಷಮೆ ಇರಲಿ, ಕಳೆದ ಬಾರಿ ಕೇಳೋದು ಮರ್ತಿದ್ದೆ, ಈ ಬಾರಿ ಕೇಳ್ತಾ ಇದ್ದೀನಿ. ಚಂದ್ರಣ್ಣನ ಬಳಿ ಇರತಕ್ಕಂಥದ್ದು ಎರಡಲ್ಲಿ ಪಡ್ಡೆ, ನಿಪ್ಪಲ್ ಗಿಪ್ಪಲ್ ಎಲ್ಲ short mix black white patches. ಕೆಳಗೆ ನೀವು ನೋಡಿದ್ರೆ ವೈಟ್ ಮಿಕ್ಸ್ ಬರ್ತಾ ಇದೆ, ಗೊರ್ಸೆನು ಬ್ಲ್ಯಾಕಲ್ಲಿ ಬರ್ತಾ ಇದೆಪ್ಪ. ರೇಟಲ್ಲಿ ಏನು ಹೇಳ್ತಾ ಇದ್ರಿ ಸರ್?
ಇವು ಒಂದು ಹದಿನೈದು ಹೇಳ್ತಾವೆ.
ಒಂದು ಹದಿನೈದು ಹೇಳ್ತಾ ಇದ್ದಾರೆ ರೇಟು. ಸಿದ್ದಣ್ಣನ ಪರವಾಗಿ ಚಂದ್ರಣ್ಣವ್ರು ಹೇಳ್ತಿದ್ದಾರೆ. ಅದ್ರ ಬಗ್ಗೆ ನಿಮಗೆ ನಂಬರ್ ಕೂಡ ಕೊಟ್ಟಿರ್ತೀನಿ, ಸಿದ್ದಣ್ಣಂದು ಕೂಡ ಕೆಳಗಡೆ ಏನು ಡಿಸ್ಪ್ಲೇ ಆಗ್ತಿದೆ ಅದು ಸಿದ್ದಣ್ಣವ್ರ ನಂಬರು. ಹೆಚ್ಚು ಕಡಿಮೆ ಆಗುತ್ತೆ ರೇಟು, ನೀವು ಅವ್ರ ಹತ್ರ ಕಾಲ್ ಮಾಡಿ ಮಾತಾಡ್ಕೊಂಡು ಇದು ಮಾಡ್ಕೊಳ್ಳಿ. ಹಸು ತೋರಿಸುವಂಥದ್ದು ಲಕ್ಷಣ ನಮ್ಮದು. ಕುದುರೆ ಗಾತ್ರದಲ್ಲಿ ನಿಂತಿರುವಂಥದ್ದು ಬ್ರೀಡು. ಚಂದ್ರಣ್ಣನೇ ಕಾಣ್ತಾ ಇಲ್ಲ, ಐದು ಅಡಿ ಅಂತೂ ಪಕ್ಕಾ ಇದೆಯಪ್ಪ. ನೋಡಿದ್ರೆ ಗೊತ್ತಾಗ್ತಿದೆಯಲ್ಲ, ಚಂದ್ರಣ್ಣ ಒಂದು ಐದು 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 ಪಾಯಿಂಟ್ ಐದು ಇದ್ದಾರೆ, ಅದಕ್ಕಿಂತ ಹೆಚ್ಚು ನಿಂತು ನಿಲ್ತಾ ಇದೆ ಅದು. ಮತ್ತೊಂದು ಯಾವುದೋ ಇತ್ತಲ್ರಿ ಚಂದ್ರಣ್ಣ? ಪ್ರಜ್ವಲ್, ನಿಮ್ಮ ಹತ್ರ ಇರೋದು ಹಸು ಇದು ಎರಡಲ್ಲ ಪಡ್ಡೆ ಇದು.
ಎರಡಲ್ಲಿದು.
ನಾನು ಬಂದ ತಕ್ಷಣ ನನಗೆ ಸೆಲ್ಯೂಟ್ ಹೊಡಿತಾ ಇತ್ತು, ವಿಡಿಯೋ ಮಾಡ್ತಾ ಇದ್ದೆ ನಾನು. ಅದು ವಿಡಿಯೋ ಹಾಕ್ತೀನಿ ತಡೀರಿ ನೋಡಿ. ಅರ್ಲಿ ಮಾರ್ನಿಂಗ್ ಬಂದಾಗ ರೆಡ್ ಮಿಕ್ಸ್ ಬರ್ತಾ ಇದೆ. ಎರಡು ಹಲ್ ಪಡ್ಡೆ. ಗಬ್ಬ ಎಷ್ಟು ದಿನದ ಬಂಗಾರ?
ಇದು ಒಂದು ವಾರ ಬೇಕು.
ಇನ್ನೊಂದು ವಾರ. ಅಪ್ಪ ನಿನ್ಗೆಲ್ಲರೂ ತಿವಿದಿತ್ತು ಕಣ, ನೀನು ಬೇಕಾದ್ರೆ ಅಲ್ಲಿ ಕೋಡ ಹತ್ರ ಹೋಗಿ ಚಡಿ ಹಿಡ್ಕೊಂಡು ನಿಂತ್ಕೊಬೇಡ, ಸೈಡಿಗೆ ಬೈಕ್ ಹಂಗೆ ಎತ್ತು ಬಿಡ್ತೈತೆ ಅದು. ಹ್ಞೂ ಹೆಂಗೆ ನಿಂತಿದೆ ನೋಡು, ಅದೇ ತೋರಿಸ್ತಾ ಇದೆ ಅಣ್ಣ, ಹಿಂಗೆ ಇದೆ ನೋಡಿ ಹಿಂಗೆ ಅಂತೇಳಿ.
ಸಿದ್ದಣ್ಣವ್ರ ಮಗ ಫುಲ್ ಪಿಂಕಿ, ಒಂದು ಕಡೆ ಡಾಟ್ ಸ್ಪಾಟ್ ಇರೋಂಥದ್ದು, ಬ್ಲ್ಯಾಕ್ ಡಾಟ್ ಸ್ಪಾಟ್ ಇರೋಂಥದ್ದು. ಗೊರ್ಸೆ ಬ್ಲ್ಯಾಕು ವೈಟ್ ಎರಡು ಮಿಕ್ಸ್ ಇರ್ತಕ್ಕಂಥದ್ದು. ಪಡ್ಡೆ ಕರು, ಚಿಂಗಾರಿ ಕರು.
ಇನ್ನು ಎರಡು.
ಇದು ನೀವು ಎಲ್ಲಿ ಹೋದರೂ ಮೇಯಿಸ್ಲಿಕ್ಕೆ ಅರ್ಹತೆ. ಹೊರಗಡೆ ಮೇಯ್ಸ್ಕೊಂಡು ಕರ್ಕೊಂಡು ಹೋಗೋದು ಇದೆ ಬಿಡಪ್ಪ, ಕೋಡಿದೆ ನೋಡಿದ್ರೆ ಗೊತ್ತಾಗತ್ತೆ.
ಹಾಂ.
ಒಳ್ಳೆ ಬುಲ್ ಬುಲ್ ಹೋರಿ ಹೋರಿ ಇದ್ದಂಗಿದೆ. ಇದು ಗಬ್ಬಾನೆ. ಇನ್ನು ಎಷ್ಟು ದಿನ ವೆಯ್ಟ್ ಮಾಡ್ಬೇಕು ಚಂದ್ರಣ್ಣ ಅವರೇ?
ಇನ್ನೊಂದು ಹದಿನೈದು ಸಲ ಬಿಡಿ.
ಏನೊಂದು ಹದಿನೈದು ದಿವಸ.
ಹದಿನೈದು ಬೇಕಾ?
ಪಡ್ಡೆ ಕರು ನೀವು ಈ ಫರ್ಸ್ಗಳನ್ನ ಇಟ್ಕೊಂಡು ಬ್ರೀಡ್ ಮಾಡಿಸೋದಾದರೆ ಇದನ್ನು ಆಯ್ಕೆ ಮಾಡಿ, ಇಲ್ಲ ಅನ್ನೋದಿಲ್ಲ. ಎಷ್ಟು ಚೆನ್ನಾಗಿದೆ ನೋಡಿದ್ರೆ. ಬೇಗ ಜರ್ಸಿ ಮಿಕ್ಸ್ ಬರ್ತತೀನಪ್ಪ ಇದಕ್ಕೇನಾದ್ರು ರೆಡೇನಲ್ಲ.
ಏ ರೆಡ್ ರೆಡ್
ಹ್ಞೂ ಹ್ಞೂ ಬೆಲೆ ವಿಚಾರದಾಗ ಏನು ಕಟ್ಟಿದೆ?
ತೊಂಬತ್ತೈದು ಸಾವಿರ.
ನೈಂಟಿ ಫೈವ್ ಬಸ್. ಕಡಿಮೆ ಆಗ್ಬೋದಾ ಹಿಂಗೆ ಚಂದ್ರಣ್ಣ?
ಕೊಡ್ಬೋದು, ಹೆಚ್ಚು ಕಮ್ಮಿ ನೋಡಿ.
ಹೆಚ್ಚು ಕಡಿಮೆ ಆಗ್ಬೋದು.
ಹಾಂ, ಆಗ್ಬೋದು.
ಹ್ಞೂ ದೂರ ದೂರದಿಂದ ಬರ್ತಿರ್ತಾರೆ, ನೋಡಿ ಮಾತಾಡಿಕೊಂಡು ನಮ್ಮವ್ರಿಗೂ ಮಾತಾಡ್ಕೊಂಡು ಕೊಡ್ರಪ್ಪ, ಒಳ್ಳೇದಾಗಲಿ ಎಲ್ರಿಗೂ. ತೊಗೊಳೋರ್ಗೂ ಒಳ್ಳೇದಾಗಬೇಕು, ಮಾರೋರ್ಗೂ ಒಳ್ಳೇದಾಗಬೇಕು, ನಾವು ವೀಡಿಯೋ ಮಾಡೋನ್ಗೂ ಒಳ್ಳೇದಾಗಬೇಕು. ಹಿಂಗಿದೆ. ಸೂಪರ್. ಇನ್ನೆಷ್ಟಿದ್ದಾವೆ ಬ್ರೀಡು? ಆದ್ವಾ ಸಿದ್ದಣ್ಣನ ಹತ್ರ ಇದ್ದಾವೆ ಎರಡು ಬ್ರೀಡು. ನಿನ್ನೆ ಆದಷ್ಟು ಸೇಲ್ ಮಾಡಿದ್ದಾರೆ. ಓಕೆ, ಆ ಕಡೆ ಒಂದು ಜರ್ಮನ್ ಇತ್ತು, ಅದಕ್ಕೆ ಕೇಳಿದೆ ನಾನು. ಇನ್ನೂ ಅದು ಇನ್ನೂ ತೊಂಬತ್ತಾರು ಅರವತ್ತ್ಮೂರು ನಲ್ವತ್ತಾರು ಹತ್ತೊಂಬತ್ತು ಜೀರೋ ಏಳು.
ತೊಂಬತ್ತಾರು ಅರವತ್ತ್ಮೂರು ನಲವತ್ತಾರು ಹತ್ತೊಂಬತ್ತು ಜೀರೋ ಏಳು.
ಇದು ನಮ್ಮ ಚಂದ್ರಣ್ಣವ್ರ ನಂಬರ್. ಸಿದ್ದಣ್ಣಂದು ನಂಬರ್ ಹಾಕಿರ್ತೀನಿ ಕೆಳಗಡೆ, ಬೇಕಾದ್ರೆ ನೋಡ್ಕೊಳ್ಳಿ. ವಾವ್, ನೋಡ್ತಾ ಇದ್ದೀರಲ್ಲ ಹಸುಗಳಲ್ಲಿ ಕಟ್ಟಿರ್ತಕ್ಕಂಥ breed Jersey H F mix. ಈ ಸತಿ ಕಳೆದ ಬಾರಿ ಫಸ್ಟ್ ಟೈಮು ಒಂದು ಗಿರ್ ಸಾಹಿವಾಲ್ ಬಂದವು, ಆಮೇಲೆ ಸಾಹಿವಾಲ್ ಎಚ್ ಎಫ್ ಹಸುಗಳು ಬಂದವು. ಇವತ್ತು ಜರ್ಸಿ ಮೂರ್ನಾಲ್ಕು ಜರ್ಸಿ ಎಚ್ ಎಫ್ ಹಸುಗಳು ಇರುವಂಥದ್ದು. ಸ್ನೇಹಿತರೆ, ಮತ್ತೊಮ್ಮೆ ಅಡ್ರೆಸ್ ನೀವು ಕನ್ಫರ್ಮ್ ಮಾಡ್ಕೊಳ್ರಿ. ಸಿದ್ದಣ್ಣ ಮತ್ತು ಭೀಮಣ್ಣ ಅಣ್ಣ ತಮ್ಮಂದರು ಏನು ಹಸುಗಳನ್ನು ಮಾರಾಟ ಮಾಡ್ತಾರೆ, ಅದು vaddhinahalli, harapanalli ತಾಲೂಕು, ವಿಜಯನಗರ ಜಿಲ್ಲೆ, ನಮ್ಮ ದಾವಣಗೆರೆಗೆ ಸಮೀಪ. ನೀವು ಹೆಂಗೆ ಬಂದರೂ ತುಂಬ ತುಂಬ ಹತ್ತಿರದ ಪ್ಲೇಸು, ಲೋಕಲ್ ಪ್ಲೇಸ್ ಇದು, ದಾವಣಗೆರೆ ಸಮೀಪ. ಒಳ್ಳೆ ಬ್ರೀಡು, ಕ್ವಾಲಿಟಿ ಪಡ್ಡೆ ಕರುಗಳನ್ನು ತರಿಸೋದ್ರಲ್ಲಿ ಹೆಸರು ಮಾಡಿದ್ದಾರೆ ಸದ್ಯಕ್ಕೆ ನಮ್ಮ ಭೀಮಣ್ಣವರು.